Hi, hello, once again welcome to thelegend YouTube channel. ಇದೀಗ ತಾನೇ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ, which is related to school and college holidays. ನಮಗೆಲ್ಲ ಗೊತ್ತಿರುವ ಹಾಗೆ ಒಂದು 2ರಿಂದ 3 ದಿನದಿಂದ ಧಾರಾಕಾರವಾದ ಮಳೆ ಸುರಿತಾ ಇದೆ. ಈ ಒಂದು ಕಾರಣಕ್ಕಾಗಿ ಒಂದು ಮಕ್ಕಳ ಹಿತದೃಷ್ಟಿಯಿಂದ 2ರಿಂದ 3 ದಿನ ಏನ್ ಮಾಡಿದ್ರು, ರಜೆಯನ್ನ ಘೋಷಣೆ ಮಾಡಿದ್ರು. ಮತ್ತೆ ಈಗ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಆ ಒಂದು ರಜೆಯನ್ನ ಮತ್ತೆ ಮುಂದುವರಿಸುವ ಬಗ್ಗೆ. ಅಂದರೆ 19ನೇ ತಾರೀಕು 7ನೇ ತಿಂಗಳು 2021ರಂದು ಸಹ ಅವರು ಶಾಲಾ ಕಾಲೇಜುಗಳಿಗೆ ಹಾಗೆ ಅಂಗನವಾಡಿ ಕೇಂದ್ರಗಳಿಗೂ ಸಹ ರಜೆಯನ್ನು ವಿಸ್ತರಿಸಲಾಗಿದೆ ಎಂದು ಇದಕ್ಕೆ ಸಂಬಂಧಪಟ್ಟಂತಹ ತಹಶೀಲ್ದಾರ್ ಅವರು ಇದೀಗ ತಾನೇ ಒಂದು ಅನೌನ್ಸ್ಮೆಂಟ್ ಅನ್ನು ಹೊರಡಿಸಿದ್ದಾರೆ. ಆ ಒಂದು ಕಾರಣಕ್ಕೆ ನಾಳೆ ಅಂದ್ರೆ 19ನೇ ತಾರೀಕು ಸಹ ಶಾಲಾ ಕಾಲೇಜುಗಳಿಗೆ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ರಜೆ ಇರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಅದು ಇದೇ ರೀತಿ ಮಾಹಿತಿಗೋಸ್ಕರ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, thank you very much.